24,000 ಶ್ಲೋಕದಿಂದ ರಚಿತವಾದ ರಾಮಾಯಣ ಗ್ರಂಥವನ್ನ ರಚಿಸಿ ದೇಶಕ್ಕೆ ಮಾನವೀಯ ಮೌಲ್ಯ ತಿಳಿಸಿಕೊಟ್ಟ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಮುಂಡರಗಿ ತಾಲೂಕು ದಂಡಾಧಿಕಾರಿಗಳಾದ ಎರ್ರಿಸ್ವಾಮಿ ಪಿಎಸ್ ಅವರ ಅಧ್ಯಕ್ಷತೆಯಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು.
ಅಭಿವೃದ್ಧಿ ವಿಚಾರಗಳಿರ್ಬೋದು, ಈ ಎಲ್ಲ ವಿಷಯಗಳನ್ನ ನಾವು ಮೆಲುಕು ಹಾಕೊಂಡು ಅಳವಡಿಸಿಕೊಂಡಿದ್ದೇ ಆದಲ್ಲಿ ಆ ವ್ಯಕ್ತಿಯ ಶ್ರೇಷ್ಠ ಕಥೆ, ಆ ವ್ಯಕ್ತಿಯ ಚಿತ್ರಣಕ್ಕೆ ನಾವು ಒಂದು ಗೌರವ ಕೊಟ್ಟಂತಾಗುತ್ತದೆ. ಮುಂದಿನ ನಮ್ಮ ಕನಸುಗಳು ಏನು ಅವ್ರು ಕಂಡಿದ್ರು, ಈ ರೀತಿ ಇರಬೇಕು ಆಡಳಿತ ವ್ಯವಸ್ಥೆ, ಈ ರೀತಿ ಜನರ ಬದುಕು ಇರಬೇಕು ಅನ್ನುವಂಥ ಚಿತ್ರಣ ಕಂಡಿದ್ರು, ಅದೆಲ್ಲ ಸಾಕಾರಗೊಳಿಸುವುದು ನಮ್ಮ ಮುಂದಿನ ಪೀಳಿಗೆಗಳಲ್ಲಿ ನಾವು ಇದನ್ನ ಹರಿದು ಹಂಚಬೇಕಾಗಿದೆ, ಅವ್ರಿಗೆಲ್ಲರಿಗೂ ಒಡಮೂಡಿಸ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಸರ್ಕಾರ ಈ ಜಯಂತಿಯನ್ನು ಆಚರಣೆ ತರ್ತಾ ಇದೆ. ಸುಮ್ಮನೆ ಫೋಟೋ ಇಟ್ಟು ಪೂಜೆ ಮಾಡೋದಲ್ಲ, ಅರ್ಥಪೂರ್ಣವಾಗಿ ಯಾಕೆ ಆಚರಿಸ್ರಿ ಅನ್ನುವುದನ್ನ ಆ ಹಿನ್ನೆಲೆಯಲ್ಲಿ ಇದು ಸನಾತನವಾಗಿ ನಡ್ಕೊಂಡು ಬಂದಿದೆ. ಪ್ರತಿ ವರ್ಷನೂ ನಾವು ಜಯಂತಿಯನ್ನು ಆಚರಿಸೋದು, ಜಯಂತಿಯ ಅಂಗವಾಗಿ ಸಮಾಜದಲ್ಲಿ ಸಾಧನೆ ಮಾಡ್ತಕ್ಕಂಥ ಗುರುತಿಸೋದಿರ್ಬೋದು, ಮಕ್ಕಳಲ್ಲಿ ಈ ಒಂದು ಪ್ರತಿಭೆಯನ್ನು ಗುರುತಿಸಿದಿರ್ಬೋದು, ಎಲ್ಲ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೀವಿ. ದಯವಿಟ್ಟು ತಮ್ಮೆಲ್ಲರಲ್ಲಿ ನಾನು ಸವಿನಯ ಮನವಿ ಮಾಡ್ಕೊಳ್ತೀನಿ. ಹಿರಿಯರು ಹೇಳ್ತಾರೆ, ನದಿ ಮೂಲ ಋಷಿ ಮೂಲ ಹುಡುಕ್ಬಾರ್ದು ಅಂತ ಹೇಳಿ. ಆ ಮೂಲಗಳನ್ನ ಅದು ಎಲ್ಲೇ ಇರಲಿ, ಕಾವೇರಿ ನದಿ ಎಲ್ಲ ಹುಟ್ಟಿದೆ, ಒಂದು ಕೆಸರಲ್ಲಿ ಹುಟ್ಟಿದೆ, ಮುಂದೆ ಹರಿದು ಬಂದಾಗ ಅದರ ಶ್ರೇಷ್ಠತೆ.
ತಾಲೂಕು ಆಡಳಿತ, ತಾಲೂಕು ಪಂಚಾಯತಿ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ವಾಲ್ಮೀಕಿ ಸಂಘ ಮುಂಡರಗಿ ಇವರ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪರಿಶಿಷ್ಟ ಪಂಗಡದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ್ಯ ಕಾರ್ಯಕ್ರಮವನ್ನ ನಡೆಸಲಾಯಿತು. ಈ ವೇಳೆ ಮುಂಡರಗಿ ತಹಶೀಲ್ದಾರರಾದ ಎರ್ರಿಸ್ವಾಮಿ ಪಿಎಸ್ ಅವರು ಮಾತನಾಡಿ, ಮಹಾತ್ಮರ ಹೆಸರಿಗೆ ಧಕ್ಕೆ ಬಾರದ ಹಾಗೆ ನೋಡಿಕೊಳ್ಳಬೇಕು, ಅವರ ಹಿಂದೆ ಮಾಡಿದ ಘಟನೆ, ಕೆಟ್ಟ ಶಬ್ದ ಉಪಯೋಗಿಸದೆ ಅವರು ನೀಡಿದ ಕೊಡುಗೆ ಬಗ್ಗೆ ಹೇಳಬೇಕು ಎಂದು ಅಭಿಪ್ರಾಯಪಟ್ಟರು. ಅಲ್ಲದೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದ ಉದಯ್ ಕುಮಾರ ಯಲಿವಾಳ ಅವರು ಮಹರ್ಷಿ ವಾಲ್ಮೀಕಿ ಅವರ ಜೀವನಾದರ್ಶಗಳನ್ನ ಮಕ್ಕಳಿಗೆ ನೆರೆದವರಿಗೆ ತಿಳಿ ಹೇಳಿದರು.
ಎಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಾಲ್ಮೀಕಿ ಅವರ ಬಗ್ಗೆ ನಾವು ಮಾತಾಡುವಾಗ ನಾವೆಲ್ಲ ಕಡೆನೂ ಸಹ ಭಾಷಣದಲ್ಲಿ ಎಲ್ಲ ಕಡೆನೂ ಮಾತಾಡ್ತೇವೆ. ವಾಲ್ಮೀಕಿ ಅವರು ರಾಮಾಯಣವನ್ನು ರಚನೆ ಮಾಡಿದ್ರು ಅಂತ. ಮನುಷ್ಯ ಅಂತ ಜೀವನ ಸೃಷ್ಟಿ ಆದಮೇಲೆ ಆ ಮನುಷ್ಯನ ಅಂತ್ಯದವರೆಗೂ ಸಹ ನಾವು ಯಾವ ರೀತಿ ಬದುಕಬೇಕು ಅನ್ನೋಂಥದ್ದನ್ನು ಅರ್ಥಗರ್ಭಿತವಾದಂತಹ ಎಲ್ಲ ಮಾನವೀಯ ನೈತಿಕ ಮೌಲ್ಯಗಳನ್ನು ಸೃಷ್ಟಿಸಿ ತನ್ನ ಕಲ್ಪನೆಗೆ ತಂದುಕೊಂಡು ರಚನೆ ಮಾಡಿದಂತಹ ಅಭೂತಪೂರ್ವವಾದಂತಹ ಮಹಾಕಾವ್ಯನೇ ನಮ್ಮ ರಾಮಾಯಣ. ರತ್ನಾಕರನಾಗಿದ್ದಂತಹ ಸಾಮಾನ್ಯ ವ್ಯಕ್ತಿ ಅದರಲ್ಲಿ ಸಂಭವಿಸಿದಂಥ ಯಾವುದೋ ಒಂದು ಘಟನೆಯಿಂದ ತಾನು ತಪಸ್ಸಿಗೆ ಕೂತ್ಬಿಟ್ಟು ಜ್ಞಾನಾರ್ಜನೆಯನ್ನು ಮಾಡಿ ವಾಲ್ಮೀಕಿಯನ್ನು ಅಂದ್ರೆ ಸಂಸ್ಕೃತದಲ್ಲಿ ಹುತ್ತವನ್ನ ಛೇದಿಸಿ ಇವತ್ತು ಹುಣ್ಣಿಮೆ ದಿನ ತಾನು ಹೊರಗೆ ಬಂದಂಥ ದಿನವಾಗಿದ್ದರಿಂದ 4ನೇ ಶತಮಾನದ ಈ ಹುಣ್ಣಿಮೆ ದಿನವನ್ನು ನಾವು ಇವತ್ತು ಆಚರಣೆಯನ್ನಾಗಿ ಅವರ ಜನ್ಮವನ್ನಾಗಿ ಅಂದ್ರೆ ಜ್ಞಾನಾರ್ಜನೆಯನ್ನು ಪಡೆದು ವಾಲ್ಮೀಕಿಯಾಗಿ ಹೊರಬಂದಂಥ ದಿನವನ್ನು ಇವತ್ತು ನಾವು ವಾಲ್ಮೀಕಿ ದಿನಾಚರಣೆ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತಾ ಇದ್ದೇವೆ. ಇದು ನಾಡಿನಾದ್ಯಂತ ದೇಶಾದ್ಯಂತ ಎಲ್ಲರೂ ಸಹ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ನಾನು ಆಗ್ಲೇ ಹೇಳಿದೆನಲ್ಲ, ಇದಕ್ಕೆ ವಾಲ್ಮೀಕಿ ಅವರು ತಮ್ಮ ತಪಸ್ಸನ್ನು ಮಾಡಿ ಇಷ್ಟು ದೊಡ್ಡ ಮಹಾಕಾವ್ಯವನ್ನು ಬರೀಲಿಕ್ಕೆ ಎಷ್ಟು ದೊಡ್ಡ ಸಾಧನೆ ಅಥವಾ ಎಷ್ಟು ದೊಡ್ಡ.
ಈ ಕಾರ್ಯಕ್ರಮದಲ್ಲಿ ಎಸ್ಆರ್ ಚಿಗರಿ, ಎಳಿವಾಳ ರಾಮಣ್ಣ ಕೋಳಿ, ಸೋಮಣ್ಣ ಹೈತಾಪುರ, ಪುರಸಭೆ ಸದಸ್ಯರು ರಾಜಭಕ್ಷ ಬೆಟಗೇರಿ, ನಾಗರಾಜ ಹೊಂಬಳಗಟ್ಟಿ, ಪುರಸಭೆ ಅಧ್ಯಕ್ಷರು ನಾಗೇಶ್ ಹುಬ್ಬಳ್ಳಿ, ದ್ಯಾಮಣ್ಣ ವಾಲಿಕಾರ, ಡಾಕ್ಟರ್ ಲಕ್ಷ್ಮಣ ಪೂಜಾರ, ಮುಂಡರಗಿ ಠಾಣಾ ಸಿಪಿಐ ಮಂಜುನಾಥ ಕುಸುಗಲ್, ಆರ್ಎಫ್ಒ ಮಂಜುನಾಥ ಮೇಗಲಮನಿ, ವಿವಿಧ ಇಲಾಖೆ ಅಧಿಕಾರಿಗಳು, ವಿವಿಧ ಸಂಘಟನೆಯ ಅಧ್ಯಕ್ಷರು, ಮಹಿಳೆಯರು, ಮಕ್ಕಳು ಇದ್ದರು. Udachappa Tigari, 9 live news, Gadag.